Lakshminivasada ನಾಳಿನ ಪೂರ್ತಿ ಕಥೆಯನ್ನು ಇಂದೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಲಕ್ಷ್ಮೀ ನಿವಾಸದಲ್ಲಿ ಈಗ ಸದ್ಯಕ್ಕೆ ವೆಂಕಿನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಅಲ್ಲಿ ಚೆಲ್ವಿ, ಭಾವನಾ ಮತ್ತು ಸಿದ್ದು ಬಂದು ಕೂತಿದ್ದಾರೆ. ಅಲ್ಲೀಗ ಜಡ್ಜು ಮಾತಾಡಿ ತೀರ್ಪು ಕೊಡೋದಕ್ಕೆ ತಯಾರಾಗ್ತಿದ್ರೆ ಈ ಕಡೆ ಸಿದ್ದುಗೆ ಒಳಗಡೆನೆ ಡವಡವ ಅಂತ ಎದೆ ಹೊಡ್ಕೊತಾ ಇದೆ. ಲಾಯರ್ ಇಷ್ಟೊತ್ತವರೆಗೂ ವಾದ ಮಾಡ್ತಿರ್ತಾರೆ. ಲಾಯರ್ ಸೋತ್ ಹೋಗ್ತಾರೆ. ಅಂದರೆ ವೆಂಕಿ ಪರವಾಗಿ ವಾದ ಮಾಡೋದಕ್ಕಾಗಲ್ಲ. ವೆಂಕಿಗೆ ವೆಂಕಿ ಪರ ವಾದ ಮಾಡೋ ಇನ್ನೊಬ್ಬರು ಮೇನ್ ಲಾಯರೇ ಬಂದಿರೋದಿಲ್ಲ ಫಸ್ಟ್ ಆಫ್ ಆಲ್. ಈಗ ಇನ್ನೊಬ್ಬರು ಲಾಯರ್ ಬಂದು ನಿನ್ನ ಹೆಸರೇನು ಎಲ್ಲ ಕೇಳಕ್ಕೆ ಹೋದಾಗ ಅವನಿಗೆ ಮಾತಾಡೋದಕ್ಕೆ ಮತ್ತೆ ಬರೋದಿಲ್ಲ, ಮತ್ತು ಕಿವಿ ಕೂಡ ಕೇಳೋದಿಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತೆ. ಹಾಗಾದರೆ ನಾವು ಇವನ್ನ ಹೇಗೂ ವಿಚಾರಿಸೋದಕ್ಕಾಗಲ್ಲ, ಇವನೇ ಅಪರಾಧಿ ಅಂತ ಇನ್ನೇನು ಪ್ರೂವ್ ಮಾಡೋಕೆ ಹೊರಟಿರ್ತಾರೆ. ಅಷ್ಟರಲ್ಲಿ ಭಾವನೆಗೆ ಕೋಪ ಬಂದು ಎದ್ದು ಬರ್ತಾಳೆ. Your honour, ನಾನು ನಮ್ಮಣ್ಣನ ಪರ ವಾದ ಮಾಡ್ಬೋದಾ? ನಾನು ನಮ್ಮಣ್ಣನ ನನ್ನ ಭಾಷೆಯಲ್ಲಿ ಅಲ್ಲ ಅವನ ಭಾಷೆಯಲ್ಲಿ ನನಗೆ ಮಾತಾಡ್ಸೋದು ಚೆನ್ನಾಗಿ ಗೊತ್ತು. ನಮ್ಮಣ್ಣ ಯಾವ ತಪ್ಪು ಮಾಡಿಲ್ಲ, ಅದಕ್ಕೆ ನಾನೇ ಸಾಕ್ಷಿ, ನಾನು ವಾದ ಮಾಡ್ತೀನಿ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ಜಡ್ಜು, ನಿಮ್ಮ ನೀವು ಖಂಡಿತ ವಾದ ಮಾಡ್ಬೋದು, ಆದರೆ ನಿಮ್ಮ ಲಾಯರ್ ಕಡೆಯಿಂದ ಎನ್ ವಿ ಎಸ್ ಪೇಪರ್ನ ಫಸ್ಟು ಸೈನ್ ಮಾಡಿಸ್ಕೊಂಡು ಅವರು ವಾದ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣದಿಂದ ನೀವು ವಾದ ಮಾಡ್ತಿದ್ದೀವಿ ಅಂತ ಸೈನ್ ಮಾಡಿಸ್ಕೊಂಡು ಬನ್ನಿ, ಆಮೇಲಿಂದ ಧಾರಾಳವಾಗಿ ನೀವೇನೇ ವಾದ ಮಾಡ್ಬೋದು, ಯಾರೂ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸರಿ your honour, ನಾನೇನೆ ನನ್ನ ಅಣ್ಣನ ಪರವಾಗಿ ವಾದ ಮಾಡ್ತೀನಿ, ನನ್ನ ಅಣ್ಣ ಯಾವ ತಪ್ಪು ಮಾಡಿಲ್ಲ, ಅವನಿಗೆ ಶಿಕ್ಷೆ ಕೂಡ ನಾನು ಆಗೋದಕ್ಕೆ ಬಿಡೋದಿಲ್ಲ ಅಂತ ಅವರಣ್ಣ ಅಂದರೆ ಭಾವನಾ ಅವರಣ್ಣ ವೆಂಕಿ ಪರ ನಾನು ನಿಂತಿದ್ದೀನಿ, ನಾನೇ ರಕ್ಷೆಯಾಗಿ ನಿಂತಿದ್ದೀನಿ ಅಂತ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿ ಹಿಂದೆ ಕೂತಿದ್ದ ಸಿದ್ದುಗೆ ಭಯ ಶುರುವಾಗುತ್ತೆ. ಇದೇನಪ್ಪ ಇಷ್ಟೊತ್ತವರೆಗೂ ಲಾಯರು ವಾದ ಮಾಡ್ತಿದ್ರೇ ನನಗೆ ಭಯ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಏನಾಗುತ್ತೋ ಏನಾಗುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ಈಗ ನೋಡಿದ್ರೆ ಮೇಡಮ್ ಅವರೇ ವೆಂಕಿ ಪರವಾಗಿ ವಾದ ಮಾಡ್ತೀನಿ ಅಂತ ಹೋಗ್ತಿದ್ದಾರಲ್ಲ, ಇನ್ನು ನಾನು ಏನು ಹೇಳೋಣ ಇದಕ್ಕೆ, ನಾನು ಖಂಡಿತ ಸಿಗಾಕೊತೀನಿ, ಮುಗೀತು ನನ್ನ ಕತೆ, ನಾನು ನನ್ನ ಮೇಡಮ್ ಇಬ್ಬರು ದೂರ ಆದಂಗೆ ಲೆಕ್ಕ ಇದು ಅಂತ ತುಂಬ ಬೇಜಾರು ಮಾಡ್ಕೊತಾ ಇದ್ದಾನೆ. ಭಾವನಾ ಹೋಗ್ಬಿಟ್ಟು ಲಾಯರ್ ಹತ್ರ ಸೈನ್ ಮಾಡಿಸ್ಕೊಂಬಿಟ್ಟು ಬಂದು ಈಗ ಅದೇ ಅವ್ರ ಅಣ್ಣನ ಪರವಾಗಿ ಲಾಯರ್ ರೀತಿನಲ್ಲೇ ಕೋಟ್ ಹಾಕೊಂಡು ಬಂದು ವಾದ ಮಾಡೋಕೆ ಇಳ್ದಿದ್ದಾಳೆ. ಮೂಕರು ಭಾಷೆನಲ್ಲೇ ಪ್ರಯತ್ನ ಕೂಡ ಮಾಡ್ತಿದ್ದಾಳೆ. ಆದರೆ ಏನಾಗುತ್ತೆ ನೆಕ್ಸ್ಟು, ಅವನೆಲ್ಲ ಸತ್ಯನ ಹೇಳ್ತಾನ ಅಥವಾ ಯಾರೋ ಹೇಳ್ಕೊಟ್ರು ಅಂತಲೂ ಹೇಳ್ತಾನ? ಮತ್ತು ಭಾವನೆಗೆ ಸಿಕ್ಕ ಸುಳುವಿನಿಂದ ಹೇಗೆ ಅವಳು ಅವ್ರ ಅಣ್ಣನ ಪಾರು ಮಾಡಿ ನಿರಪರಾಧಿ ಅಂತ ಪ್ರೂವ್ ಮಾಡ್ತಾಳೆ? ಮತ್ತು ಸಿದ್ದುನೇ ಏನಾದ್ರು ಮೇನ್ ತಪ್ಪಿತಸ್ಥ ಅಂತ ಗೊತ್ತಾದರೆ ಭಾವನಾ ಕತೆ ಏನು, ಸಿದ್ದು ಕತೆ ಏನು, ಭಾವನಾಗಾಗೋ ಆಘಾತ, ಭಾವನಾಳ ಮೊದಲನೇ ಪ್ರೀತಿ ಮತ್ತು ಸಿದ್ದು ಪರಿಸ್ಥಿತಿ ಎಲ್ಲನೂ ನಾವು ಯೋಚನೆ ಮಾಡಬೇಕಾಗತ್ತೆ. ಇದಿಷ್ಟು ನಾಳೆ ಬರೋ ಪೂರ್ತಿ ಕತೆ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನಿಮಗೆಲ್ಲ ಜಾಸ್ತಿ ಇವಳು ಕುಯ್ತಾಳೆ ಅನ್ನೋ ಥರ ಆಗಬಾರ್ದು ಅಂದ್ಬಿಟ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.